ಕುಷ್ಟಗಿ ತಾಲೂಕಿನ ತಾವರಗೆರೆ ಹೋಬಳಿಯ ಜುಮಲಾಪುರ ಗ್ರಾಮದ ಪಂಚಾಯತ್ ಮುಂಭಾಗದಲ್ಲಿ ಗಟಾರು ನೀರು ನಿಂತು ಹೊಲಸು ಕೆಟ್ಟ ವಾಸನೆ ಬರೋದ್ರಿಂದ ಸಾರ್ವಜನಿಕರಿಗೆ ತೊಂದರೆಯಾಗಿದೆ. ಆ ಓಣಿಯ ಗಟಾರು ಗಲೀಜು ನೀರು ನಿಂತು ಕೆರೆಯಂತಾಗಿ ಸಾರ್ವಜನಿಕರು ಮೂಗು ಮುಚ್ಚಿ ತಿರುಗಾಡುವ ಸ್ಥಿತಿ ಬಂದಿದೆ ಅಂತ ಸಾರ್ವಜನಿಕರು ದೂರ್ತಾ ಇದ್ದಾರೆ. ಎಲ್ಲಿ ನಿಂತ ನೀರಿನಿಂದ ಹಲವಾರು ರೋಗಗಳು ಬರ್ತಾ ಇದ್ದು, ಬಿಸಿಲಿನ ತಾಪಕ್ಕೆ ತತ್ತರಿಸಿರುವ ಜನರು ಈ ಗಲೀಜು ನೀರಿನ ವಾಸನೆಗೂ ಕೂಡ ತತ್ತರಿಸುವಂತಾಗಿದೆ. ಗಟಾರು ನೀರು ಮುಂದೆ ಹರಿಯದೆ ಓಣಿ ಓಣಿಯಲ್ಲಿ ಹರಿಯುತ್ತಿರುವ ದೃಶ್ಯಗಳು ಕಾಣ್ತಾ ಇದೆ. ನಿಂತ ನೀರಿನಿಂದ ಹಲವಾರು ರೋಗಗಳು ಹರಡಿ ಆಸ್ಪತ್ರೆಗೆ ತೋರಿಸಿ ತೋರಿಸಿ ಸಾಕಾಗಿದೆ ಅಂತ ಮಹಿಳೆಯರು ತಮ್ಮ ಅಳಲನ್ನು ತೋಡ್ಕೊಂಡ್ರು. ಈಗಾಗಲೇ ಹಲವು ಬಾರಿ ಮೌಖಿಕವಾಗಿ ತಿಳಿಸಿದ್ರು ಮತ್ತು ಸ್ವತಃ ಅವರನ್ನು ಕರೆಸಿ ತೋರಿಸಿದ್ರು ಕೂಡ ಸ್ವಚ್ಛತೆಗೆ ಮುಂದಾಗದೆ ನಿದ್ರೆಗೆ ಅಧಿಕಾರಿಗಳು ಜಾರಿರೋದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಎರಡು ತಿಂಗಳ ಹಿಂದೆ ಗಟಾರು ಸ್ವಚ್ಛತೆ ಮಾಡಿ ಬಿಲ್ ಕೂಡ ಎತ್ತಿದ್ದಾರೆ. ಆದರೆ ಇಲ್ಲಿ ನಿಂತ ಚರಂಡಿ ನೀರಿನ ವಾಸನೆಯಿಂದ ಜೀವನ ಸಾಗಿಸೋದು ಬಹಳ ಕಷ್ಟವಾಗಿದೆ ಅಂತ ಸ್ಥಳೀಯರು ಹೇಳ್ತಿದ್ದಾರೆ. ಆ ಓಣಿಯಲ್ಲಿ ಇರುವ ಚಿಕ್ಕ ಚಿಕ್ಕ ಮಕ್ಕಳಿಗೆ ಸೊಳ್ಳೆ ಕಡಿತದಿಂದ ಹಲವಾರು ರೋಗಗಳು ಬಂದು ಆಸ್ಪತ್ರೆಗೆ ತಿರುಗಾಡುವ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಗಟಾರ ನೀರಿನಿಂದ ಸೊಳ್ಳೆಗಳ ಕಡಿತದಿಂದ ಹಲವಾರು ರೋಗಗಳಿಂದ ಸಾರ್ವಜನಿಕರಿಗೆ ತೊಂದರೆ. ಆದರೆ ನೇರವಾಗಿ ಅಧಿಕಾರಿಗಳೇ ಹೊಣೆ ಆಗ್ತಾರೆ ಅಂತ ಎಚ್ಚರಿಸಿದ್ರು. ಹಾಗಾಗಿ ಮೇಲಾಧಿಕಾರಿಗಳು ಕೂಡಲೇ ಎಚ್ಚೆತ್ತು ಶೀಘ್ರವಾಗಿ ಅಧಿಕಾರಿಗಳು ಕ್ರಮ ಜರುಗಿಸಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ. Amajappa Jumalapura, N K S T V four, Kushtagi.
Gutter ನೀರೆಲ್ಲ ಮನ್ಯಾಗ ಬರ್ತಾವ್ರಿ.
ಹ್ಞೂ
ಪಂಚಾಯತ್ರಿಗೆ ಹೇಳಿ ಹೇಳಿ ಸಾಕಾಗೈತಿ.
ಹ್ಞೂ
ಜ್ವರ ಮತ್ತು ಎಲ್ಲ ಮನುಷ್ಯರಿಗೆ ರೋಗ ಬರಾಕತೈತ್ರಿ.
ಪಂಚ ಪಂಚಾಯತ್ ರೊಟ್ಟದ ಬಗ್ಗೆ ಇದು ತೊಗೊಂಡಿಲ್ಲಮ್ಮ.
ಪಂಚಾಯತ್ ಪಂಚಾಯತರ್ ಕೇರ್ ತಗಂದಿಲ್ರಿ. ಪಂಚಾಯತರ್ ಕೇರ್ ತಗೊಂಡ್ರ ಅದಕ್ಕೆ ಮನೆ ಕೊಟ್ಟವ್ರಿ ನೀರು ಅವೆಲ್ಲ. ಅವ್ರು ಕೇರ್ ತಗೊಂಡ್ ಗಟರ್ ಮಾಡಿದಕ್ಕೆ ಸೀದಾ ಮನೆಗೆ ಹೋಗ್ತಾವ್ರಿ ನೀರು.
ಹ್ಞೂ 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 ಹಿಂಗಾಗಿ ಮತ್ತೆ ಅತಿ ಹೆಚ್ಚು ರೋಗ ಬರೋಕೆ ಕಾರಣ ಆಗುತ್ತೆ ನಮ್ದೆಲ್ಲ. ಹ್ಞೂ
ರೋಗ ದಿನ ಆಸ್ಪತ್ರೆಗೆ ಹೋಗಿ ಬರ್ತೀವ್ರಿ ಸರ್.
ಅಲ್ಲಿ ಮುಂದೆ ನಿಂತ್ಕೊಂಡ್ರೆ ಅಷ್ಟೇ ಎಷ್ಟು ಸ್ಮೆಲ್ ಬರುತ್ತೆ ನೋಡ್ರಿ ಅಲ್ಲಿ.
ಹ್ಞೂ ಇಲ್ಲಿ ಸ್ಮೆಲ್ ಭಾಳ ಸ್ಮೆಲ್ ಐತಲ್ಲಮ್ಮ ಇಲ್ಲಿ.
ಭಾಳ ಸ್ಮೆಲ್ ಐತ್ರಿ ಸರ್, ಕುಂದ್ರಕ್ ಆಗಲ್ರಿ, ಅಷ್ಟ್ ಐತ್ರಿ ಇಲ್ಲಿ.
ಹ್ಞೂ ಹ್ಞೂ
ಆಯ್ತು.
ಹ್ಞೂ ಎಲ್ಲರೂ
ಸ್ಟಾರ್ಟ್.
ಈ ಪಂಚ ಹಾಂ ಪಂಚಾಯತಿ ಮುಂದೆ ಗಟ್ರ ಐತಿ ಅಂತ ನಾಲ್ಕು
ಹೇಳ್ಬೇಕು ಮತ್ತೆ ಈಗ ಪಂಚಾಯತಿ ಮುಂದೆ ಐತೆ ಅದು ಗಟ್ರ. ಮತ್ತೆ ಈಗ ಯಾರೋ ಏನು ನೋಡೋ ಅದು ಯಾರು ಮಾಡಕ್ಕಿಲ್ಲ ಬಿಡಕ್ಕಿಲ್ಲಪ್ಪ.
ಜಿಗಿದಿ ಮಾತಾಡ.
ಅದೇನು ಈಗ ಎಸಕಂದು ಎಸಕಂದು ವರ್ಷ ಆತು ಈಗ ಹಂಗೆ ಓಟು ಇದೆಲ್ಲ ಓಟು ಗೊಬ್ಬರ ಎಲ್ಲ ಓಟು ಅಲ್ಲಿಂದ ಇಲ್ಲಿಗೆ. ಈಗ ನಾ ಬಂದ್ ಮಾಡಿಸಿದ್ವಿ ಅದ್ರಕ್ಕೆ ಹೋಗೋದು.
ನೀವು ಹೇಳಿರಿ ಆ ಪಂಚಾಯತ್ಗೆ ಆಲ್ರೆಡಿ ಮುಂಚೆ ಮುಂಚೆ
ಆಲ್ರೆಡಿ ಮೊನ್ನೆ ಚರಂಡಿ ತೆಗೈತೆ ಹೇಳಿ ಅವರಿಗೆ.
ಹಾಂ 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 ಹಾಂ
ಇದು ಇದೇನೈತಿ ಇಲ್ಲಿಂದ ಹಳ್ಳತನ ಪಾರ ಕೊಡ ಅಂತ ಹೇಳಿದ್ವಿ.
ಹಾಂ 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 ಹಾಂ
ಓಟು ಎಲ್ಲ ಹೇಳಿದ್ದು
ಅದನ್ನ ಏನ್ ಮಾಡ್ರ, ಇಲ್ಲಿಗೆ ಸ್ಟಾಕ್ ಮಾಡ್ರ, ಮುಂದೆ ಇಲ್ಲಿಂದ ಹರಿಯಲ್ಲ ಅದು ನೀರು. ಇಲ್ಲೇ ನಿಂತ್ಕೊತಾವ ದಿನ ಮಲೇರಿಯಾ, ಚಿಕನ್ ಗುನ್ಯಾ ಎಲ್ಲ ಹೊರಡಕತ್ತಾವ.
ಮೊನ್ನೆ ಆಯ್ತಲ್ಲ
ಒಂದೊಂದು ವಾರ ಆಸ್ಪತ್ರೆ ಮಕ್ಕಳು ಬರಕತ್ತೀವಿ.
ಸೀದಾ ಸೀದಾ ಮನೆಗೆ ಮನೆಗೆ ಹೋಗಂತಾವ ನೀರು.
ಮೊನ್ನೆ ಆಯ್ತಲ್ಲ ಚರಂಡಿ ಸ್ವಚ್ಛತೆ, ಅವಾಗ ಏನಿದ್ರ ಬಗ್ಗೆ ಕೇರ್ ತಗೊಂಡಿಲ್ಲ.
ಚರಂಡಿ ಅಲ್ಲಿ ಒಂದು ಪೂಲ್ ಇಟ್ಟಾರ, ತಗ್ ತೋಡಿಟ್ಟಾರ.
ಹ್ಞೂ
ಅಲ್ಲೇ ಒಂದು ಸ್ಟಾಕ್, ಅಲ್ಲಿ ನೀರು ಬಂದು ಇಲ್ಲಿ ಸ್ಟಾಕ್ ಹಾಕತ್ತಾವ.
ಈ ನೀರು ಯಾಕಡೆ ಪಾಸ್ ಆಗುತ್ತದೆ?
ಈಗ ನೀರ್ ಇಲ್ಲಿ ಹೊಂಟ ಓಣೆ ಕೊಟ್ಟ ನೋಡ್ರಿ ಇಲ್ಲ.
ಮನೆ ಮನೆಗೆ ಪಾಸ್ ಆಗ್ತದೆ ಓಟು.
ಎಲ್ಲ ಓಣ್ಯಾಗ ಸಪ್ಲೈ ಆಗುತ್ತೆ.
ಇಲ್ಲ, ಇಲ್ಲಿ ಮನೆ ಸೀದಾ ಮತ್ತೆ ಸೊಳ್ಳೆ ಇದೆ, ಸಾಯಂಕ ಸೊಳ್ಳೆ ಅದಾವ.
ಹ್ಞೂ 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 S S S S S but ಇದ್ರ ಬಗ್ಗೆ ಪಂಚಾಯತ್ ಒಟ್ಟ ಏನು ಗಮನ ತಗೊಂಡಿಲ್ಲ.
ಕೇರ್ ತಗೊಂಡಿಲ್ಲ ಅದು.
ಹೇಳಿದ್ರೆ ಅದು ಮುಖದ ಕೆಳಗೆ ಹಾಕಿ ಕುಂದ್ರಕತ್ತಾರ.
ಹ್ಞೂ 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 ಓಕೆ.